ಕುತಂತ್ರ ಎಲ್ಲ ಮಾಡ್ಬೇಡ. ಇದೇ ನಮ್ಮ ಪರ್ಸನಲ್ ಆಟ ಏನಕ್ಕೆ ಕೊಡ್ತಿದ್ದಾರೆ ಬಿಗ್ ಬಾಸ್?
ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಶೆಟ್ಟಿ ತೆಗೆದುಕೊಳ್ಳುವ ಕೆಲ ನಿರ್ಧಾರಗಳನ್ನ ನೋಡಿ ಇನ್ನುಳಿದವರಿಗೆ ವಿಚಿತ್ರ ಅನಿಸ್ತಿದೆ. ಮೊದಲ ದಿನದಿಂದಲೇ ಕೆಲವರ ವಿರೋಧವನ್ನ ರಕ್ಷಿತಾ ಕಟ್ಟಿಕೊಂಡಿದ್ದಾರೆ. ಆದ್ರೆ ರಘು ಅವರು ರಕ್ಷಿತಾಗೆ ಸಾಕಷ್ಟು ಬೆಂಬಲವನ್ನ ನೀಡಿದ್ರು. ಹಾಗಿದ್ರೂ ಕೂಡ ನಾಮಿನೇಟ್ ಮಾಡುವಾಗ ರಘು ಹೆಸರನ್ನೇ ರಕ್ಷಿತಾ ಶೆಟ್ಟಿ ತೆಗೆದುಕೊಂಡಿದ್ದಾರೆ. ಇದರಿಂದ ಎಲ್ಲರಿಗೂ ಅಚ್ಚರಿಯಾಗಿದೆ. ಒಂದು ವೇಳೆ ರಘು ಅವರು ಈ ವಾರ ಮನೆಯಿಂದ ಎಲಿಮಿನೇಟ್ ಆದ್ರೆ ಅದಕ್ಕೆ ರಕ್ಷಿತಾನೇ ನೇರ ಹೊಣೆ ಆಗಲಿದ್ದಾರೆ. ಕ್ಯಾಪ್ಟನ್ ಮಾಳು ಈ ವಾರ ಮನೆಯಿಂದ ಹೋಗಲು ಅಶ್ವಿನಿ ಗೌಡ, ಕಾಕ್ರೋಚ್ ಸುಧಿ, ಜಾಹ್ನವಿ, ರಾಶಿಕಾ ಶೆಟ್ಟಿ, ರಕ್ಷಿತಾ ಶೆಟ್ಟಿ ಮತ್ತು ಧ್ರುವಂತ್ ಅವರನ್ನ ನೇರವಾಗಿ ನಾಮಿನೇಟ್ ಮಾಡಿದ್ರು. ನಾಮಿನೇಟ್ ಆದ ಮತ್ತು ನಾಮಿನೇಟ್ ಆಗದವರನ್ನ ಸೆಪರೇಟ್ ಟೀಮ್ ಮಾಡಲಾಗಿತ್ತು. ಮೊದಲನೇ ಟಾಸ್ಕ್ ನಲ್ಲಿ ನಾಮಿನೇಟೆಡ್ ತಂಡ ಗೆಲುವು ಸಾಧಿಸಿತ್ತು. ಮೊದಲ ಟಾಸ್ಕ್ ಗೆದ್ದ ನಾಮಿನೇಟೆಡ್ ತಂಡದಿಂದ ಪರಸ್ಪರ ಚರ್ಚಿಸಿ ತಮ್ಮ ತಂಡದಿಂದ ಒಬ್ಬರನ್ನ ಸೇಫ್ ಮತ್ತು ಸೇಫ್ ಆದ ತಂಡದಿಂದ ಒಬ್ಬರನ್ನ ನಾಮಿನೇಟ್ ಮಾಡಬೇಕಿತ್ತು. ಈ ಸಂದರ್ಭ ನಾಮಿನೇಟೆಡ್ ತಂಡ ರಾಶಿಕಾರನ್ನ ಸೇಫ್ ಮಾಡೋಕೆ ಮುಂದಾಗಿತ್ತು. ಆದ್ರೆ ರಕ್ಷಿತಾ ಇದಕ್ಕೆ ಒಪ್ಪಲೇ ಇಲ್ಲ. ಇಷ್ಟು ಡಿಸಿಷನ್ ಒಬ್ಬಳ ಮೇಲೆ ಡಿಪೆಂಡ್ ಆಗೋಕೆ ನಾನು ಬಿಡಲ್ಲ ಎಂದು ರಕ್ಷಿತಾ ವಿರುದ್ಧ ರಾಶಿಕಾ ಗುಡುಗಿದ್ರು. ಆದಾಗ್ಯೂ ಕೂಡ ಈ ಮಾತು ಸುಳ್ಳಾಗಿದೆ. ಇಡೀ ನಿರ್ಧಾರವನ್ನ ರಕ್ಷಿತಾ ಶೆಟ್ಟಿಯಿಂದ ನಾಮಿನೇಟೆಡ್ ತಂಡ ಬದಲಿಸುವಂತಾಗಿದೆ. ವಾದ ವಿವಾದ ಜಗಳಗಳ ನಂತರ ಕೊನೆಗೂ ಕಾಕ್ರೋಚ್ ಸುದಿಯನ್ನ ನಾಮಿನೇಟೆಡ್ ತಂಡ ಸೇಫ್ ಮಾಡಿದೆ. ಇನ್ನು ಸೇಫ್ ಟೀಮ್ ನಿಂದ ಒಬ್ಬರನ್ನ ನಾಮಿನೇಟ್ ಮಾಡಿ ತಮ್ಮ ತಂಡಕ್ಕೆ ಸೇರಿಸಿಕೊಳ್ಳುವ ವಿಚಾರ ಬಂದಾಗ ಅಲ್ಲಿಯೂ ಕೂಡ ರಕ್ಷಿತಾ ಶೆಟ್ಟಿ ಟೀಮ್ ನಿರ್ಧಾರವನ್ನ ಒಪ್ಪಿಕೊಳ್ಳಲು ತಯಾರಿರಲಿಲ್ಲ. ಇಡೀ ತಂಡ ಅಭಿಷೇಕ್ ರನ್ನ ನಾಮಿನೇಟ್ ಮಾಡಬೇಕು ಅಂತ ನಿರ್ಧರಿಸಿತ್ತು. ಆದರೆ ರಕ್ಷಿತಾ ಆಯ್ಕೆ ಸೂರಜ್ ಅಥವಾ ರಘು ಆಗಿತ್ತು. ಇಲ್ಲಿಯೂ ಕೂಡ ರಕ್ಷಿತಾ ಒಪ್ಪದ ಕಾರಣ ಇಡೀ ತಂಡದ ನಿರ್ಧಾರವನ್ನ ಬದಲಿಸುವಂತಾಯಿತು. ಇದರಿಂದ ಇಡೀ ತಂಡಕ್ಕೆ ಮತ್ತು ನೆಟ್ಟಿಗರ ಕಣ್ಣಿಗೆ ರಕ್ಷಿತಾ ನೆಗೆಟಿವ್ ಆಗಿದ್ದಾರೆ. ಟಾಸ್ಕ್ ಮುಗಿದ ನಂತರ ಕಾವ್ಯ ಬಂದು ರಕ್ಷಿತಾ ಬಳಿ ನೀನು ತೆಗೆದುಕೊಂಡ ನಿರ್ಧಾರ ಸರಿನಾ ಅಥವಾ ತಪ್ಪಾ ಎಂದು ಅವರಿಗೆ ಅರ್ಥೈಸಿದಾಗ, ಆಗ ನನ್ನ ನಿರ್ಧಾರ ತಪ್ಪು, ನನಗೆ ಗೊತ್ತಿಲ್ಲದೆ ನಾನು ಆ ನಿರ್ಧಾರವನ್ನ ತೆಗೆದುಕೊಂಡೆ ಎಂದು ರಕ್ಷಿತಾ ಒಪ್ಪಿಕೊಂಡಿದ್ದಾರೆ. ರಕ್ಷಿತಾ ಅವರು ಆಗಾಗ ಎದುರಾಳಿ ತಂಡದ ಗಿಲ್ಲಿಯಿಂದ ಹಿಂಟ್ ತೆಗೆದುಕೊಂಡು ಹೋಗುತ್ತಿದ್ದದ್ದು ಸ್ಪಷ್ಟವಾಗಿತ್ತು. ಇತ್ತ ಗಿಲ್ಲಿ ಅವರು ರಕ್ಷಿತಾ ನಮ್ಮ ವಂಶದ ಕುಡಿ, ನನ್ನ ಹೆಸರನ್ನ ಉಳಿಸುತ್ತಾರೆ ಎಂದೆಲ್ಲ ಹೇಳಿದ್ರು. ಇದನ್ನ ಕೇಳಿದ ಧನುಷ್, ನೀನು ಇದೇ ರೀತಿ ಹೇಳ್ತಾ ಇದ್ರೆ ನೀನು ಹೇಳಿಕೊಟ್ಟಿದ್ದರಿಂದಲೇ ಅವಳು ಆ ರೀತಿ ಆಡಿದ್ಲು ಅಂತ ಆಗುತ್ತೆ, ಆ ರೀತಿ ಹೇಳ್ಬೇಡ ಅಂದ್ರು. ಇದಕ್ಕೆ ಉತ್ತರಿಸಿದ ಗಿಲ್ಲಿ, ನಾನು ಅವಳ ಬಳಿ ಜೋಕ್ಗೆ ಆ ರೀತಿ ಹೇಳಿದ್ದು ಎಂದು ಸ್ಪಷ್ಟನೆ ಕೊಡುವ ಕೆಲಸ ಮಾಡಿದ್ರು. ಈ ಬಗ್ಗೆ ಈ ವೀಕೆಂಡ್ ನಲ್ಲಿ ಚರ್ಚೆ ಆಗುವ ಸಾಧ್ಯತೆ ಇದೆ. ಇನ್ನು ರಕ್ಷಿತಾ ನಿರ್ಧಾರದ ಬಗ್ಗೆ ಒಂದು ವೇಳೆ ರಘು ಸ್ಥಾನದಲ್ಲಿ ಬೇರೆ ಯಾರೇ ಇದ್ರು ಸಿಕ್ಕಾಪಟ್ಟೆ ಕೋಪ ಅಥವಾ ಬೇಸರ ಮಾಡಿಕೊಳ್ಳುವ ಸಾಧ್ಯತೆ ಇತ್ತು. ಆದರೆ ರಘು ಅವರು ತುಂಬಾ ಸಮಾಧಾನದಿಂದ ಈ ಪರಿಸ್ಥಿತಿಯನ್ನ ಸ್ವೀಕರಿಸಿದ್ರು. ನೀವು ಚಿಂತೆ ಮಾಡಬೇಡಿ, ಜನರು ನಿಮ್ಮನ್ನ ಸೇವ್ ಮಾಡುತ್ತಾರೆ ಎಂದು ರಕ್ಷಿತಾ ಅವರು ರಘುಗೆ ಧೈರ್ಯ ತುಂಬಿದ್ದಾರೆ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಇಷ್ಟು ದಿನ ರಕ್ಷಿತಾ ಶೆಟ್ಟಿಯನ್ನ ಬೆಂಬಲಿಸುತ್ತಿದ್ದವರೇ ಈಗ ಅವರ ನಿರ್ಧಾರ ತಪ್ಪು ಎಂದು ಹೇಳ್ತಿದ್ದಾರೆ. ರಕ್ಷಿತಾ ಶೆಟ್ಟಿ ನಿರ್ಧಾರ ತಪ್ಪು ಅನ್ನೋದಾದ್ರೆ ಕಾಕ್ರೋಚ್ ಸುಧಿ ಸೇಫ್ ಆಗಿದ್ದು ಕೂಡ ಅನ್ಫೇರ್ ಎಂದಿದ್ದಾರೆ ಇನ್ನು ಕೆಲವರು. ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಶೆಟ್ಟಿ ಜೊತೆ ಯಾರೆಲ್ಲ ಕ್ಲೋಸ್ ಆಗ್ತಾರೋ ಅವರೇ ಎಲಿಮಿನೇಟ್ ಆಗ್ತಾರೆ ಎಂಬ ಮಾತು ಚಾಲ್ತಿಯಲ್ಲಿದೆ. ಅದಕ್ಕೆ ಪೂರಕ ಎಂಬಂತೆ ಮೊದಲು ಮಲ್ಲಮ್ಮ ಎಲಿಮಿನೇಟ್ ಆದ್ರು. ಬಳಿಕ ರಕ್ಷಿತಾ ಶೆಟ್ಟಿ ಜೊತೆ ಆಪ್ತತೆ ಹೊಂದಿದ್ದ ಚಂದ್ರಪ್ರಭಾ ಕೂಡ ಎಲಿಮಿನೇಟ್ ಆದ್ರು. ಒಂದು ವೇಳೆ ರಘು ಕೂಡ ಎಲಿಮಿನೇಟ್ ಆದ್ರೆ ಇನ್ಮುಂದೆ ರಕ್ಷಿತಾ ಶೆಟ್ಟಿ ಜೊತೆ ಸ್ನೇಹ ಬೆಳೆಸಲು ಇನ್ನುಳಿದವರು ಹೆದರಬೇಕಾಗುತ್ತೆ. ಮುರಿದು ಬಿದ್ದ ಕಾವು ಗಿಲ್ಲಿ ಸ್ನೇಹ. ಬಿಗ್ ಬಾಸ್ ಸೀಸನ್ 12ರಲ್ಲಿ ಗಿಲ್ಲಿ ನಟ ಹಾಗೂ ನಟಿ ಕಾವ್ಯ ಶೈವ ನಡುವಿನ ಬಾಂಧವ್ಯ ಎಲ್ಲರಿಗೂ ಗೊತ್ತೇ ಇದೆ. ಇಬ್ಬರು ಕೈಗೆ ದಾರ ಕಟ್ಟಿಕೊಂಡು ಜಂಟಿಯಾಗಿ ಮನೆಗೆ ಪ್ರವೇಶಿಸಿದ್ರು. ದಾರ ತೆಗೆದರೂ ಇಬ್ಬರ ಸ್ನೇಹ ಮುಂದುವರೆದಿತ್ತು. ಸದಾ ಕಾವು ಕಾವು ಎಂದು ಗಿಲ್ಲಿ ಆಕೆಯ ಹಿಂದೆ ಇರ್ತಿದ್ರು. ಈಗ ಅದಕ್ಕೆ ಬ್ರೇಕ್ ಬಿದ್ದಂತೆ ಕಾಣ್ತಿದೆ. ಗಿಲ್ಲಿ ಹಾಗೂ ಕಾವ್ಯ ನಡುವೆ ಸಮಥಿಂಗ್ ಸಮಥಿಂಗ್ ನಡೀತಿದೆ ಎನ್ನುವ ಅರ್ಥದಲ್ಲೇ ಕೆಲವರು ಮಾತನಾಡ್ತಾರೆ. ಮನೆಯೊಳಗಿನ ಒಂದಷ್ಟು ಮೂಮೆಂಟ್ಸ್ ಅದಕ್ಕೆ ಇಂಬು ಕೊಡುವಂತೆ ಇರುವುದು ಸುಳ್ಳಲ್ಲ. ಆಕೆಯನ್ನ ಗಿಲ್ಲಿ ಸದಾ ರೇಗಿಸುವುದು, ತನ್ನ ಕಾವು ಬಗ್ಗೆ ಯಾರಾದ್ರೂ ಮಾತನಾಡಿದ್ರೆ ತಿರುಗೇಟು ಕೊಡುವುದು ಮಾಡ್ತಿದ್ರು. ಒಟ್ಟಾರೆ ಆಕೆಯ ಬೆಂಬಲಕ್ಕೆ ನಿಂತಿದ್ರು. ಕೆಲವೊಮ್ಮೆ ಇದು ಅತಿಯಾಯಿತು ಎನ್ನುವವರು ಇದ್ದಾರೆ. ಸಹಸ್ಪರ್ಧಿಗಳು ಕೂಡ ಕಾವು ಕಾವು ಎಂದು ಓಡಾಡುತ್ತಾ ಕಾಮಿಡಿ ಮಾಡುವುದು ಬಿಟ್ಟರೆ ಗಿಲ್ಲಿ ಬೇರೇನು ಮಾಡ್ತಾನೆ ಎಂದಿದ್ರು. ಸದ್ಯ ಗಿಲ್ಲಿ ಮತ್ತು ಕಾವ್ಯ ನಡುವೆ ಭಿನ್ನಾಭಿಪ್ರಾಯ ಮೂಡಿ ಹುಸಿ ಮುನಿಸು ಶುರುವಾಗಿದೆ. ಇದೀಗ ಅದಕ್ಕೆ ಸಂಬಂಧಿಸಿದ ಹೊಸ ಪ್ರೋಮೋವನ್ನ ಕಲರ್ಸ್ ಕನ್ನಡ ಹಂಚಿಕೊಂಡಿದೆ. ಹಾರ್ಟ್ ಬ್ರೇಕಿಗಿಂತ ನೋವು ಈ ಫ್ರೆಂಡ್ಶಿಪ್ ಬ್ರೇಕಪ್ ಎಂದು ಕ್ಯಾಪ್ಷನ್ ಕೊಟ್ಟು ಪ್ರೋಮೋ ಬಿಟ್ಟಿದ್ದಾರೆ. ಏನ್ ನಿನ್ನ ಪ್ರಾಬ್ಲಮ್, ಮಾತು ಬಿಟ್ಟಿದ್ಯಾರು, ನನ್ನನ್ನ ಕಾವು ಕಾವು ಅಂತ ರೇಗಿಸ್ಬೇಡ ಎಂದು ಗಿಲ್ಲಿಗೆ ಕಾವ್ಯ ಎಚ್ಚರಿಕೆ ಕೊಟ್ಟಿದ್ದು ಗೊತ್ತೇ ಇದೆ. ಆದ್ರೆ ಸಾಧ್ಯವೇ ಇಲ್ಲ ಎಂದು ಗಿಲ್ಲಿ ಹೇಳಿದ್ರು. ಬಳಿಕ ಗಿಲ್ಲಿ ಜೊತೆ ಕಾವ್ಯ ಮಾತು ಬಿಟ್ಟಿದ್ರು. ಇದೇ ವಿಚಾರದ ಬಗ್ಗೆ ಮತ್ತೆ ಇಬ್ಬರ ನಡುವೆ ಚರ್ಚೆಯಾಗಿದೆ. ಮೊದಲು ಕಾವ್ಯ ಅವರು ನಿನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಬರುವಂತೆ ನಾನೇನು ಮಾಡ್ದೆ ಅಂತ ಗಿಲ್ಲಿ ಬಳಿ ಹೇಳಿದ್ದಾರೆ. ಅದಕ್ಕೆ ಗಿಲ್ಲಿ ರೇಗಿಸಬಾರದು ಅಲ್ವಾ ನಿಂಗೆ, ಸರಿ ಬಿಡು, ಮಾತನಾಡುವುದೇ ಸಮಸ್ಯೆ ಅಲ್ವಾ, ಮಾತನಾಡದೆ ಇದ್ರೆ ಅಂತ ಹೇಳಿದ್ದಾರೆ. ಅದಕ್ಕೆ ಕಾವ್ಯ ಬೇರೆಯವರು ಹೇಳಿದಾಗ ಸ್ವಾಭಿಮಾನಕ್ಕೆ ಧಕ್ಕೆ ಬರ್ಲಿಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ಗಿಲ್ಲಿ ಊರವರೆಲ್ಲ ಬೈಯೋದಕ್ಕೂ ಮನೆಯವರು ಹೇಳುವುದಕ್ಕೂ ವ್ಯತ್ಯಾಸ ಇಲ್ವಾ, ಮತ್ತೊಮ್ಮೆ ಕೇಳ್ತಿದ್ದೀನಿ. ಕಾವ್ಯ ಅದಕ್ಕೆ ಮಾತನಾಡಿಸು, ರೇಗಿಸ್ಬೇಡ ಅಂತ ಹೇಳಿದ್ದಾರೆ. ಅದಕ್ಕೆ ಗಿಲ್ಲಿ ಹಾಗಿದ್ರೆ ಮಾತನಾಡಿಸುವುದೇ ಇಲ್ಲ ಬಿಡು ಅಂತ ಹೇಳಿದ್ದಾರೆ. ಅದಕ್ಕೆ ಕಾವ್ಯ ಮೂರನೇ ವ್ಯಕ್ತಿ ಆಗಿದ್ದೀನಿ ಅಂದ್ರೆ ಪರವಾಗಿಲ್ಲ, ಮೂರನೇ ವ್ಯಕ್ತಿ ಆಗಿಯೇ ಇರ್ತೀನಿ ಅಂತ ಹೇಳಿ ಬೇಸರದಿಂದ ಎದ್ದು ಹೋಗಿದ್ದಾರೆ. ಗಿಲ್ಲಿ ಕೂಡ ಬೇಸರಗೊಂಡಿರುವುದು ಪ್ರೋಮೋದಲ್ಲಿ ನೋಡಬಹುದು. ಅಭಿಮಾನಿಗಳು ಈ ಬಗ್ಗೆ ಬೇಸರ ವ್ಯಕ್ತಪಡಿಸಿದ್ದಾರೆ. ಇಬ್ಬರು ದೂರ ಆಗಬೇಡಿ, ನಿಮ್ಮನ್ನ ಒಟ್ಟಿಗೆ ನೋಡಲು ಖುಷಿಯಾಗುತ್ತೆ ಅಂತ ಕಮೆಂಟ್ ಮಾಡ್ತಿದ್ದಾರೆ. ಇದಿಷ್ಟು ಇಂದಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳೊಂದಿಗೆ ಸಿಗೋಣ. ನಮಸ್ಕಾರ.